ಬ್ರಾಹ್ಮಣ ಸಮಾಜಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ ಜಯ ಶ್ರೀರಾಮ್, ಜಯ ಶ್ರೀರಾಮ್.
ಜೈ ಶ್ರೀರಾಮ್. ಹಿಂದೂ ವಿರೋಧಿ ಸರ್ಕಾರಕ್ಕೆ, ಬ್ರಾಹ್ಮಣ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಜೈ ಶ್ರೀರಾಮ್.
ಜನಿವಾರ ವಿವಾದ ಖಂಡಿಸಿ ಚಿಕ್ಕೋಡಿಯಲ್ಲಿ ಬ್ರಾಹ್ಮಣ ಸಮಾಜದ ವತಿಯಿಂದ ಪ್ರತಿಭಟನೆ. ಇತ್ತೀಚೆಗೆ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ನಡೆದ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಕೊಠಡಿ ಮೇಲ್ವಿಚಾರಕರು ಬ್ರಾಹ್ಮಣ ವಿದ್ಯಾರ್ಥಿಗಳ ಕೊಠಡಿ ಪ್ರವೇಶ ಸಂದರ್ಭದಲ್ಲಿ ಅವರು ಧರಿಸಿದ ಜನಿವಾರವನ್ನು ತೆಗೆದುಹಾಕುವಂತೆ ಹೇಳಿ ಬಲವಂತವಾಗಿ ಕತ್ತರಿಸಿದ ಘಟನೆಯನ್ನು ಖಂಡಿಸಿ ಚಿಕ್ಕೋಡಿ ಬ್ರಾಹ್ಮಣ ಸಮಾಜದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ತಹಶೀಲ್ದಾರ್ ಚಿದಂಬರ್ ಕುಲಕರ್ಣಿಯವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಚಿಕ್ಕೋಡಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಓಂಕಾರ ಕುಲಕರ್ಣಿ, ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಿರುವವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಎಕ್ಸಾಮ್ನಲ್ಲಿ ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ನಮ್ಮ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿನಿಗೆ ವಿದ್ಯಾರ್ಥಿನಿಗೆ ತಮ್ಮ ಜನ್ವಾರವನ್ನು ಕತ್ತರಿಸಿ ಹಾಕಿ ಆ ಕಸದ ಬುಟ್ಟಿಯಲ್ಲಿ ಚೆಲ್ಲಿ ಎಕ್ಸಾಮಕ್ಕೆ ಕುಳಿತಬೇಕು ಅಂತ ಒಬ್ಬರು ಅಲ್ಲಿ ಅಧಿಕಾರಿ ಹೇಳಿದರು. ಆ ಆ ಕೃತ್ಯ, ಆ ಪ್ರವೃತ್ತಿ ಬರೇ ಒಂದು ಸನಾ ಬ್ರಾಹ್ಮಣ ಸಮಾಜಕ್ಕೆ ಅಷ್ಟೇ ಅಲ್ಲ, ಒಂದು ಹಿಂದೂ ಸಮಾಜಕ್ಕೇನೆ ಒಂದು ಕಲಂಕಿತ ಪ್ರವೃತ್ತಿ ಅಥವಾ ಕಲಂಕಿತ ಮಾಡುವಂಥ ಕೃತ್ಯ ಆ ಅಧಿಕಾರಿ ಮಾಡಿದ್ದಾರೆ. ಅದಕ್ಕೆ ಆ ಅಧಿಕಾರಿಗೆ ಒಂದು ತಕ್ಕವಾದ ಶಿಕ್ಷೆಯನ್ನು ಈ ನಮ್ಮ ರಾಜ್ಯ ಸರ್ಕಾರ ಕೊಡಬೇಕು. ಅದರಿಂದ ಇಂಥ ಯಾವುದೇ ಕೃತ್ಯ ಇನ್ನು ಭವಿಷ್ಯದಲ್ಲಿ ಆಗಬಾರ್ದು. ಹಿಂದೂ ಧರ್ಮ, ಸನಾತನ ಧರ್ಮ, ಈ ಎಲ್ಲ ಸನಾತನ ಧರ್ಮಗಳಿಗೆ ಅನ್ಯಾಯವಾಡಿ ಆಗದಂತೆ ನೋಡಬೇಕು ಅನ್ನೋದನ್ನು ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ. ತಾವೆಲ್ಲರೂ ಈ ಥರ ಯಾವುದೇ ಘಟನಾ, ನಮ್ಮ ಹಿಂದೂ ವಿರೋಧಿ ಘಟನಾ ಯಾವುದೂ ಆಗಬಾರ್ದು. ನಾಳೆ ಇವತ್ತು ಜನಿವಾರ ಅಂತಾರೆ, ಈ ನಾಳೆ ಬಳಿ ಅನ್ಬೋದು, ನಾಳೆ ಕುಂಕುಮ ಅನ್ಬೋದು, ಇಂಥ ಯಾವುದೇ ಥರದ ಹಿಂದೂ ವಿರೋಧಿ ಚಟುವಟಿಕೆ ಅವರಿಂದ ಬೇರೆ ಅಧಿಕಾರಿ ವತಿಯಿಂದ ಆಗಬಾರ್ದು ಅನ್ನೋದನ್ನು ಅವರು ನೋಡಬೇಕು. ಆ ಸಮಾಜ, ಹಿಂದೂ ಧರ್ಮ ಒಂದೇ ನಿಟ್ಟಿನಲ್ಲಿ ಕಾರ್ಯ ಮಾಡಬೇಕು. ಸಮಾಜಕ್ಕೆ ಯಾವುದೋ ಸಮಾಜಕ್ಕೆ ದ್ರೋಹ ಉಂಟಾಗದೆ ಅವರು ಕಾರ್ಯವನ್ನು ಮಾಡಬೇಕು ಅನ್ನೋದನ್ನು ಇದು ಈ ಮೂಲಕ ನಾವು ಬ್ರಾಹ್ಮಣ ಸಮಾಜ ವತಿಯಿಂದ ಹೇಳಲಿಕ್ಕೆ ತಿಳಿಸ್ತೀವಿ. ಆಮೇಲೆ ಆ ವಿದ್ಯಾರ್ಥಿಗೆ ಅವಮಾನ ಆಗಿದೆ. ಆ ವಿದ್ಯಾರ್ಥಿಗೂ ಅವನ ನ್ಯಾಯ ಕೊಡಬೇಕು, ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದನ್ನು ಈ ಮೂಲಕ ನಾವು ತಿಳಿಸ್ತೇವೆ.
ಈ ಸಂದರ್ಭದಲ್ಲಿ ವಿನಾಯಕ ಕುಲಕರ್ಣಿ, ವಿಜಯ ಮಾಂಜ್ರೇಕರ, ಅಮೃತ ಕುಲಕರ್ಣಿ, ಪ್ರಶಾಂತ್ ಜೋಶಿ, ಪುಟ್ಟು ಕುಲಕರ್ಣಿ, ಶ್ರೀನಿವಾಸ ಜಾಗೀರ್ದಾರ, ಗುರುರಾಜ ದೇಶಪಾಂಡೆ, ಯೋಗೇಶ ಕುಲಕರ್ಣಿ, ಸಂಜಯ ಅನ್ಗಳ, ಕಿರಣ ಕುಲಕರ್ಣಿ, ಪ್ರಸನ್ನ ಕುಲಕರ್ಣಿ, ಶಾಂಭವಿ ಅಶ್ವತ್ಥಪುರ, ರಾಣಿ ಕುಲಕರ್ಣಿ, ವೈಜುಷ ಅಡ್ಕೆ, ಅಕ್ಷಯ ದಾತರ, ಮಿಥುನ ದೇಶಪಾಂಡೆ, ಸಂಕೇತ ಮಾಂಜ್ರೇಕರ ಸೇರಿದಂತೆ ಬ್ರಾಹ್ಮಣ ಸಮಾಜದವರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.